ಪವಿತ್ರಗೌಡ ಮಾಡಿರೋ ಸಿನಿಮಾಗಳ ಲೆಕ್ಕ ದೊಡ್ಡದೇನೂ ಇಲ್ಲ, ಆದರೆ ಸುದ್ದಿಯಲ್ಲಿ ಸದಾ ಇರುತ್ತಾರೆ. ಇದೀಗ ಫೋಟೋಶೂಟ್ ಮೂಲಕ ಗಮನ ಸೆಳೆಯುತ್ತಿದ್ದಾರೆ. ಈ ಫೋಟೋಶೂಟ್ ಯಾಕೆ ಅನ್ನೋ ಕುತೂಹಲ ಇದ್ದೇ ಇದೆ. ಸದ್ಯ ಥೈಲ್ಯಾಂಡ್ನಲ್ಲಿ ಬಿಡಾರ ಹೂಡಿರುವ ಕನ್ನಡ ಚಿತ್ರರಂಗದ ಸ್ಟಾರ್ ದರ್ಶನ್ ಅವರ ಜೊತೆ ತಮ್ಮ ಸಂಬಂಧವನ್ನು ಅಧಿಕೃತಗೊಳಿಸಿದವರು ಪವಿತ್ರಗೌಡ. ಅವತ್ತು ಕಾನೂನು ಪ್ರಕಾರ ಹೆಂಡತಿ ಎಂದು ಕರೆಸಿಕೊಂಡಿರುವ ವಿಜಯಲಕ್ಷ್ಮಿ ಅದೆಷ್ಟೋ ಕಣ್ಣೀರು ಹಾಕಿದ್ದಾರೋ, ನೊಂದು ಬೆಂದು ಹಿಂಡಿ ಶಾಪ ಹಾಕಿದ್ದಾರೋ ಗೊತ್ತಿಲ್ಲ. ಆದರೆ ಕಾಲಕಾಲಕ್ಕೆ ಕರ್ಮ ಪಾಪ ಪುಣ್ಯದ ಪಾಠವನ್ನು ಮಾಡುವ ಪವಿತ್ರಗೌಡ ವಿಚಾರದಲ್ಲಿ ವಿಜಯಲಕ್ಷ್ಮಿ ಹಾಕಿದ್ದ ಇಡೀ ಶಾಪವೆಲ್ಲ ಅದ್ಯಾವ ಸ್ಪೀಡ್ನಲ್ಲಿ ಕೆಲಸ ಮಾಡಿತ್ತು ಅಂದರೆ ಒಂದೆರಡು ವಾರ ಕಳೆಯುವಷ್ಟರಲ್ಲಿ ನಡೆಯಬಾರದೆಲ್ಲ ನಡೆದು ಹೋಗಿತ್ತು. ಲಂಗು ಲಗಾಮು ಇಲ್ಲದೆ ಉಂಡಿದ್ದೇ ಉಗಾದಿ, ಹುಟ್ಟಿದ್ದೇ ದೀಪಾವಳಿ ಎಂದು ಮೆರೆಯುತ್ತಿದ್ದ ಪವಿತ್ರಗೌಡ ಬದುಕಿನಲ್ಲಿ ಅಕ್ಷರಶಃ ಕತ್ತಲು ಆವರಿಸಿಕೊಂಡಿತ್ತು. ದರ್ಶನ್ ಬದುಕು ಕೂಡ ಅಲ್ಲೋಲ ಕಲ್ಲೋಲವಾಯಿತು. ಸದ್ಯ ಇದೆಲ್ಲವೂ ಆಗಿ ಒಂದು ವರ್ಷವಾಗಿದೆ. ಖಾಸಗಿಯಾಗಿ ಪವಿತ್ರಗೌಡ ದರ್ಶನ್ ದರ್ಶನವನ್ನು ನೀಡಿ ಹಲವು ದಿನಗಳಾಗಿವೆ. ತಾವಾಯಿತು ತನ್ನ ಮನೆಯಾಯಿತು ಚಿತ್ರದ ಚಿತ್ರೀಕರಣವಾಯಿತು ಎಂದು ದರ್ಶನ್ ಇದ್ದಾರೆ. ಡೆವಿಲ್ ಚಿತ್ರದ ಚಿತ್ರೀಕರಣದಲ್ಲಿ ಥೈಲ್ಯಾಂಡ್ನಲ್ಲಿ ಮೋಜು ಮಸ್ತಿ ಮಾಡುತ್ತಿದ್ದಾರೆ. ರೇಣುಕಾಸ್ವಾಮಿ ಪ್ರಕರಣದ ಮುಂದೆ ಯಾವ ತಿರುವು ಪಡೆಯುತ್ತೋ ಎಂದು ಚೂರೇ ಚೂರು ಆತಂಕಕ್ಕೂ ಒಳಗಾಗದೆ ದರ್ಶನ್ ಥೈಲ್ಯಾಂಡ್ನಲ್ಲಿ ಪಾರ್ಟಿ ಮಾಡುತ್ತಿದ್ದಾರೆ. ದರ್ಶನ್ ಅವರ ಈ ಜಾಲಿ ಮೂಡ್ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿವೆ ಕೂಡ. ಮತ್ತೊಂದು ಕಡೆ ದಿನ ಬೆಳಗಾದರೆ ನಿಗೂಢಾರ್ಥದ ಬರಹಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ಳುವ ಪವಿತ್ರಗೌಡ ಸದ್ಯ ನೋವು ನಲಿವಿನ ನಡುವಿನ ಕದನದ ಬದುಕನ್ನು ದೂಡುತ್ತಿದ್ದಾರೆ. ತಮ್ಮ ರೆಡ್ ಕಾರ್ಪೆಟ್ ಸ್ಟುಡಿಯೋದಲ್ಲಿಯೇ ಸುಖ ಮತ್ತು ನೆಮ್ಮದಿಯನ್ನು ಕಾಣುವ ಪ್ರಯತ್ನ ಮಾಡುತ್ತಿದ್ದಾರೆ. ಇದೀಗ ಪವಿತ್ರಗೌಡ ಫೋಟೋಶೂಟ್ ಮಾಡಿಸಿದ್ದು ನಾನು ಗೆದ್ದೆ ಎನ್ನುವ ರೀತಿ ವಿಕ್ಟರಿ ಸಿಂಬಲ್ ತೋರಿಸಿದ್ದಾರೆ. ಪವಿತ್ರಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.